ಭಾರತ ಅತ್ಯಂತ ಶ್ರೇಷ್ಠ ಸ್ಥಾನಕ್ಕೆ ಇವತ್ತು ಬರ್ತಿದೆ. ಮತ್ತೆ ಒಂದು ಸುಂದರವಾದ ಘಟನೆ ನಿಮ್ಗೆ ಹೇಳಬೇಕು ನಾನು. 1998ರಲ್ಲಿ ಪೋಖ್ರಾನಲ್ಲಿ ಒಂದು ಬಾಂಬ್ ಸ್ಫೋಟ ಆಯಿತು, ನೆನಪಿದ್ಯಾ ಎಲ್ರಿಗೂ? ಬಾಂಬ್ ಸ್ಫೋಟ ಯಾಕೆ ಮಾಡಿದ್ರು ಅನ್ನೋದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಇದಕ್ಕೂ ವಿವೇಕಾನಂದರಿಗೂ ಒಂದು ಒಳ್ಳೆ ಸಂಬಂಧ ಇದೆ. ವಿವೇಕಾನಂದರ ಹತ್ರ ತಿಲಕರು ಹೋಗಿ ಒಂದ್ಸಲ ಪ್ರಶ್ನೆ ಕೇಳಿದ್ರಂತೆ, ನೀವು ಇಷ್ಟೆಲ್ಲ ಸಾಧನೆ ಮಾಡಿದ್ದೀರಿ, ಹಿಮಾಲಯದಲ್ಲಿ ಕೂತ್ಕೊಂಡು ಸಾಧನೆ ಎಲ್ಲ ಮಾಡ್ತೀರಾ, ಆದ್ರೆ ನೀವು ಯಾಕೆ ಭಾರತಕ್ಕೆ ಸ್ವಾತಂತ್ರ್ಯ ತಂದು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ? ತಿಲಕರು ಒಂದು ಮಾತು ವಾಪಸ್ ಹೇಳಿದ್ರು, ನಾನು ಬೇಕಿದ್ರೆ 24 ಗಂಟೆಯಲ್ಲಿ ಸ್ವಾತಂತ್ರ್ಯ ಕೊಡಿಸ್ತೀನಿ ಸ್ವಾಮೀಜಿ ಹೇಳ್ತಾರೆ, ಆದ್ರೆ ನಿಮ್ಮ ದೇಶದಲ್ಲಿ ಮನುಷ್ಯರಲ್ಲಿದ್ದಾರೆ. ಸ್ವಾತಂತ್ರ್ಯ ಅಂದ್ರೆ ಜವಾಬ್ದಾರಿ, ಈ ಜವಾಬ್ದಾರಿಯನ್ನು ಹೊರಬಲ್ಲಂತ ಮನುಷ್ಯರು ನಂಗೆ ಬೇಕು, ತೋರಿಸ್ಕೊಡಿ ಅಂತ. ತಿಲಕರ ಮುಖ ಸಣ್ಣಗಾಯ್ತಂತೆ. ವಿವೇಕಾನಂದರು ಮುಂದುವರ್ಸಿ ಹೇಳಿದ್ರಂತೆ, ಯೋಚನೆ ಮಾಡಪಡಪ್ಪ, ಇನ್ನು 50 ವರ್ಷ ಅದಾದ ಕೂಡಲೇ ಭಾರತಕ್ಕೆ ಸ್ವಾತಂತ್ರ್ಯ ಬರುತ್ತೆ. ಮೊದಲ 50 ವರ್ಷ ಭಾರತದ ಸ್ಥಿತಿ ಹೆಂಗಿರುತ್ತೆ ಅಂತಂದ್ರೆ ಈ ದೇಶದ ಬೆಳವಣಿಗೆ ಏನೂ ಇರಲ್ಲ. ಆಮೇಲೆ ನೋಡಬೇಕು ಈ ದೇಶ ಬೆಳವಣಿಗೆ ಹೆಂಗೆ ಅಂದ್ರೆ ಲೀಪ್ಸ್ ಅಂಡ್ ಬೌಂಡ್ಸ್ ಅಲ್ಲಿ ಆಗುತ್ತೆ ಅಂತ ಸ್ವಾಮೀಜಿ ಹೇಳಿದ್ರು. ಅವ್ರು ಹೇಳಿದ 50 ವರ್ಷಕ್ಕೆ ಸ್ವಾತಂತ್ರ್ಯ ಬಂತು. ನನಗೆ ಆಮೇಲೆ ಟೆನ್ಷನ್ ಆಯ್ತು, 50 ವರ್ಷದ ಮೇಲೆ ಬೆಳವಣಿಗೆ ಹೆಂಗಿರುತ್ತೆ ಅಂತ ನೋಡಿದ್ರೆ 1998ರಲ್ಲಿ ದೇಶ ಮೊದಲ ಬಾರಿಗೆ ಪೋಖ್ರಾನಲ್ಲಿ ಅಣುಸ್ಫೋಟನ ಮಾಡಿಬಿಡ್ತು. ಅಣುಸ್ಫೋಟ ಮಾಡಿದ್ದು ಯಾಕೆ ವಿಶೇಷ ಅಂತಂದ್ರೆ, ಇದನ್ನ ಬರೀ ಸ್ಫೋಟ ಅಂತ ಕರೆಯಲ್ಲ, ಎಕ್ಸ್ಪ್ಲೋಷನ್ ಅಂತ ಕರೆಯಲ್ಲ, ಇದನ್ನ ಅಣುಸ್ಫೋಟದ ಟೆಸ್ಟಿಂಗ್ ಅಂತ ಕರೀತಾರೆ. ಯಾಕೆ ಗೊತ್ತೇನು? ಪಾಕಿಸ್ತಾನ ಕೂಡ ಅಣುಸ್ಫೋಟ ಮಾಡುತ್ತೆ, ಬೆಂಕಿ ಹಚ್ಚಿ ಡಮ್ ಅನ್ಸುತ್ತೆ. ಆದ್ರೆ ನಾವು ಬರೀ ಡಮ್ ಅನ್ಸಲ್ಲ, ನಾವು ಡಮ್ ಅನ್ಸಿರೋದನ್ನ ಸೂಪರ್ ಕಂಪ್ಯೂಟರ್ ರೆಕಾರ್ಡ್ ಮಾಡ್ಕೊಳ್ತೀವಿ, ಪ್ರತಿಯೊಂದು ಡೀಟೇಲ್ನು ರೆಕಾರ್ಡ್ ಮಾಡ್ಕೊಂಡು ಮುಂದೆ ಅದನ್ನ ಬಳಸೋದು ಹೆಂಗೆ ಅಂತ ಯೋಚನೆ ಮಾಡ್ತೀವಿ. ಅಮೆರಿಕಾದ ಸ್ಯಾಟಲೈಟ್ಗಳು ಜಗತ್ತಿನ ಮೇಲೆಲ್ಲ ತಿರುಗಾಡ್ತಿರ್ತವೆ, ಎಲ್ಲಿ ಏನು ಎಲೆ ಅಲಗಾಡಿದ್ರು ಗೊತ್ತಾಗುತ್ತೆ ಅವ್ರಿಗೆ. ಆದ್ರೆ ಭಾರತೀಯ ವಿಜ್ಞಾನಿಗಳು ಎಂತ ಬುದ್ಧಿವಂತರು ಅಂತಂದ್ರೆ, ಅಮೆರಿಕಾದ ಸ್ಯಾಟಲೈಟ್ ಪೋಖ್ರಾನ್ ಮೇಲೆ ಬಂದ ತಕ್ಷಣ ಅವ್ರು ಸೈಲೆಂಟ್ ಕೈ ಕಟ್ಕೊಂಡು ನಿಂತಿರೋರು. ಇಲ್ಲಿಂದ ಮುಂದೆ ಹೋಗಿದ ತಕ್ಷಣ ಕೆಲಸ ಶುರು ಮಾಡೋರು. 8 ತಿಂಗಳುಗಳ ಕಾಲ ಹಿಂಗೆ ಮಾಡಿ ಒಂದಿನ ಬಾಂಬ್ ಎಕ್ಸ್ಪ್ಲೋಸಿವ್ ಟೆಸ್ಟ್ ಮಾಡಿದ ತಕ್ಷಣ ಅಮೆರಿಕ ಹೇಳ್ತು, ಭಾರತದಲ್ಲೇನೋ ಭೂಕಂಪ ಆದಂಗಿದೆಯಲ್ಲ. ನಮ್ಮ ವಿಜ್ಞಾನಿಗಳು ಹೇಳಿದ್ರು, ಭೂಕಂಪ ಅಲ್ಲ ಇದು, ಇದು ಎಕ್ಸ್ಪ್ಲೋಷನ್ ಟೆಸ್ಟ್ ಮಾಡಿದ್ದೀವಿ ನಾವು, ನಿಮ್ಗೆ ಗೊತ್ತಾಗ್ಲಿಲ್ಲ ಅಷ್ಟೇ ಅಂತ. ಅಮೆರಿಕಾದ ವಿಜ್ಞಾನಕ್ಕೂ ಕಣ್ಣಿಗೆ ಮಣ್ಣೆರಚಿ ಭಾರತೀಯ ವಿಜ್ಞಾನಿಗಳು ದೊಡ್ಡ ಸಾಧನೆ ಮಾಡಿದ್ರು. ಅಮೆರಿಕಕ್ಕೆ ಸಿಕ್ಕಾಪಟ್ಟೆ ಕೋಪ ಬಂತು. ಆ ಕ್ಲಿಂಟನ್ ಅಮೆರಿಕಾದ ಅಧ್ಯಕ್ಷರು, ಅವ್ರು ಹೇಳಿದ್ರು, India is my first enemy. ಏನ್ ಮಾಡ್ತೀರಾ? ಇಂಡಿಯಾದ ಮೇಲೆ ಸ್ಯಾಂಕ್ಷನ್ ಹಾಕ್ತೀವಿ. ಎಂತ ಸ್ಯಾಂಕ್ಷನ್? ಇಂಡಿಯಾಕ್ಕೆ ನಾವು ಎಕನಾಮಿಕ್ ಸ್ಯಾಂಕ್ಷನ್ ಹಾಕ್ತೀವಿ, ಇಂಡಿಯಾ ಜೊತೆಗೆ ವ್ಯಾಪಾರ ಮಾಡಲ್ಲ ಅಂತಂದ್ರು. ವ್ಯಾಪಾರ ಮಾಡಲ್ಲ ಅಂದ ತಕ್ಷಣ ಅರ್ಥ ಏನ್ ಗೊತ್ತಾ? ಇಂಡಿಯಾಕ್ಕೆ ನಾವು ಡಾಲರ್ನ ಕೊಡೋದೇ ಇಲ್ಲ. ಡಾಲರ್ ಕೊಡದೆ ಹೋದ್ರೆ ಏನಾಗುತ್ತೆ? ಇಂಡಿಯಾ ಪೆಟ್ರೋಲ್ನ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಪೆಟ್ರೋಲ್ ಕೊಂಡ್ಕೊಳ್ಳಿಲ್ಲ ಅಂತಂದ್ರೆ ನಾವೆಲ್ಲರೂ ನಮ್ಮ ಬೈಕು ಕಾರನ್ ಬಿಟ್ಟು ಎತ್ತಿನ ಗಾಡಿಲಿ ಹೋಗ್ಬೇಕು. ಜನ ಎಲ್ಲ ಗಾಬರಿ ಪಟ್ರೆ, ಅಯ್ಯೋ ಈಗೇನ್ ಮಾಡೋದು ಹಂಗಿದ್ರೆ? ನಮ್ಮ ಸರ್ಕಾರ ಅಂತೂ ಇಂತೂ ಒಂದು ತಲೆ ಉಪಯೋಗಿಸ್ತು. ಇಂಡಿಯಾ ರಿಸರ್ಜೆಂಟ್ ಬಾಂಡ್ಸ್ ಅಂತ $400 ಬಿಲಿಯನ್ ಬಾಂಡ್ ಪ್ರಿಂಟ್ ಮಾಡ್ತು. ಪ್ರಿಂಟ್ ಮಾಡಿ ಏನ್ ಮಾಡ್ತು ಗೊತ್ತಾ? ಜಗತ್ನ ಎಲ್ಲ ರಾಷ್ಟ್ರಗಳಲ್ಲೂ ಇರುವಂತ ಭಾರತೀಯರಿಗೊಂದು ಕರೆ ಕೊಡ್ತು, ನೋಡಿ ನಿಮ್ ದೇಶ ಪ್ರಾಬ್ಲಮ್ ಅಲ್ಲಿದೆ, ಡಾಲರ್ ಇಲ್ಲ ನಿಮ್ ದೇಶಕ್ಕೆ, ನಾವೊಂದು ಬಾಂಡ್ ಪೇಪರ್ ಪ್ರಿಂಟ್ ಮಾಡಿದ್ದೀವಿ, ನೀವು ಈ ಬಾಂಡ್ ಪೇಪರ್ ಅನ್ನ ಕೊಂಡ್ಕೋತೀರಾ, ನಿಮ್ ದೇಶಕ್ಕೆ ಸಹಾಯ ಅಂತ ಮಾಡ್ತೀರಾ ಅಂತ ಕೇಳಿದ ತಕ್ಷಣ ನಮ್ ಜನ ಹೇಳಿದ್ರು, ಏನ್ರಿ ಹಿಂಗ್ ಕೇಳ್ತೀರಾ, ಭಾರತಕ್ಕೆ ಸಹಾಯ ಮಾಡಬೇಕು ಅಂತ ಎಷ್ಟು ದಿನದಿಂದ ಕಾಯ್ತಿದ್ದೀವಿ, ಆದ್ರೆ ನೀವು ಬರೀ $400 ಬಿಲಿಯನ್ ಮಾಡಿದ್ದೀರಲ್ಲ, 1000 ಬಿಲಿಯನ್ ಡಾಲರ್ ಆದ್ರೂ ಮಾಡ್ಬೇಕ್ರಿ, ನಾವು ದೇಶಕ್ಕೆ ಸಹಾಯ ಮಾಡಬೇಕು ಅಂತಿದ್ದೀವಿ ಅಂತ.
ನಮ್ಮ ಸರ್ಕಾರಕ್ಕೆ ನಂಬಿಕೆನೇ ಇರಲಿಲ್ಲ. ಎಂತ ವಿಚಿತ್ರ ಆಯ್ತು ಅಂತಂದ್ರೆ, ಒಂದು ವಾರದೊಳಗೆ $400 ಬಿಲಿಯನ್ ಖಾಲಿ ಆಗೋಯ್ತು. ಸೌದಿಯಲ್ಲಿ ಭಾರತೀಯರೊಬ್ರು ಇದ್ರಂತೆ. ಅವರು ಸಿಕ್ಕಾಪಟ್ಟೆ ಸರ್ಕಾರಕ್ಕೆ ಒಂದು ಪತ್ರ ಬರೆದು ಆನಂತರ ಏನಂತ ಬರೆದಿದ್ರು ಗೊತ್ತಾ? ಅನ್ಯಾಯ ಮಾಡಿಬಿಟ್ರು ನೀವು, ನನಗೆ ಗೊತ್ತೇ ಆಗ್ಲಿಲ್ಲ, ನಾನು ಬೇರೆ ಕಡೆ ಪ್ರವಾಸಕ್ಕೆ ಅಂತ ಹೋದಾಗ ನೀವು ಬಾಂಡ್ ಪೇಪರ್ ಪ್ರಿಂಟ್ ಮಾಡಿದ್ದೀರಾ, $400 ಬಿಲಿಯನ್ ಬಾಂಡ್ ಪೇಪರ್ನ ನಾನು ಒಬ್ಬನೇ ಕೊಂಡ್ಕೋತಾ ಇದ್ದೆ, ನೀವು ಅನ್ಯಾಯ ಮಾಡಿದ್ದೀರಾ, ಇನ್ನೊಂದು $400 ಬಿಲಿಯನ್ ಪ್ರಿಂಟ್ ಮಾಡಿ ನನ್ನ ದೇಶಕ್ಕೆ ನಾನು ಸಹಾಯ ಮಾಡಬೇಕು ಅಂತ. ಭಾರತಕ್ಕೆ ಪೆಟ್ರೋಲು ಬಂತು, ಬೇಕಾದ ವಸ್ತುಗಳು ಬಂತು, ಎಲ್ಲವೂ ಬಂತು. ಅಮೆರಿಕ ಗಾಬರಿ ಆಯ್ತು, ನಾನು ಸ್ಯಾಂಕ್ಷನ್ ಹಾಕಿದ್ಮೇಲೂ ಹಿಂಗಾಯ್ತಲ್ಲ, ಇದು ಏನ್ ಕತೆ ಇದು? ಭಾರತ ಜಗತ್ತಿನ ಎಲ್ಲ ಸಾಲವನ್ನು ತೀರಿಸ್ಬಿಡ್ತು. ಇವತ್ತು ಭಾರತ ಸಾಲಗಾರ ರಾಷ್ಟ್ರ ಅಲ್ಲ, ಇವತ್ತು ಭಾರತ ಜಗತ್ತಿಗೆ ಸಾಲ ಕೊಡುವಂತ ರಾಷ್ಟ್ರ. ನೆನ್ಪಿಟ್ಕೊಳ್ಳಿ ಚೆನ್ನಾಗಿ. ನನ್ನ ಭಾರತದ ಕೆಪಾಸಿಟಿ ಅಂತದ್ದು ಇವತ್ತು. ಇವತ್ತು ನನ್ನ ದೇಶದ ಶ್ರೀಮಂತಿಕೆ ಹೆಂಗಿದೆ ಅಂತಂದ್ರೆ, ಅಮೆರಿಕ ಸರ್ಕಾರ ಭಾರತಕ್ಕೊಂದು ಪತ್ರ ಬರೆದು ಕೇಳ್ಕೊಳ್ತು, ಸಾರ್ ನೀವು ದಯವಿಟ್ಟು ನಮ್ಗೊಂದು ಪತ್ರ ಬರೀರಿ, ನೀವು ಪತ್ರ ಬರೆದು ಕೇಳ್ಕೊಳ್ಳಿ ನಮ್ಮನ್ನ, ಎಕನಾಮಿಕ್ ಸ್ಯಾಂಕ್ಷನ್ ತೆಗೆದು ಬಿಡಿ ಅಂತ, ನಾವು ತೆಗಿತೀವಿ ಅಂತ. ನಮ್ಮ ಪ್ರಧಾನಮಂತ್ರಿಗಳು ವಾಪಸ್ ಉತ್ತರ ಬರೆದ್ರಂತೆ, ದಯವಿಟ್ಟು ತೆಗಿಬೇಡಿ ಸರ್, ಎಕನಾಮಿಕ್ ಸ್ಯಾಂಕ್ಷನ್ ಇದ್ದಷ್ಟು ನಮ್ಗೆ ಖುಷಿ ಆಗುತ್ತೆ, ಕಂಟಿನ್ಯೂ ಮಾಡಿ ಎಕನಾಮಿಕ್ ಸ್ಯಾಂಕ್ಷನ್ನು, ನಾವು ಫೈಟ್ ಮಾಡ್ತೀವಿ ನಿಮ್ಮ ವಿರುದ್ಧ ಅಂತ. ಆದರೆ ಕ್ಲಿಂಟನ್ನೇ ತಲೆ ಕೆಡಿಸ್ಕೊಂಡು 2001ರಲ್ಲಿ ಭಾರತಕ್ಕೆ ಬಂದು ಎಕನಾಮಿಕ್ ಸ್ಯಾಂಕ್ಷನ್ ಲಿಫ್ಟ್ ಮಾಡ್ದ. ಲಿಫ್ಟ್ ಮಾಡಬೇಕಾದ್ರೆ ಅವನು ಹೇಳಿದ ಮಾತೇನು ಗೊತ್ತಾ? India is my best friend today. 98ರಲ್ಲಿ number 1 enemy ನಾವು, 2001 ಅಲ್ಲಿ ಬೆಸ್ಟ್ ಫ್ರೆಂಡ್. ಯಾಕೆ ಅಂದ್ರೆ ಒಳಗಿನ ಸತ್ವ ಹೊರಗೆ ಬಂದಿತ್ತಲ್ಲ, ಈ ದೇಶವನ್ನು ಪ್ರೀತಿಸೋ ಜನರಿದ್ದಾರಲ್ಲ ಅಂತ. ಅದೇ ಟೈಮಲ್ಲಿ ಅಮೆರಿಕ ಹೇಳಿತ್ತು, ಈ ದೇಶದ ವಿಜ್ಞಾನಿಗಳನ್ನ, ಯುವಕರನ್ನ ಅಮೆರಿಕ ಕರೆಸ್ಕೊಳ್ಳಿಕ್ಕೆ ವೀಸಾ ಕೊಡಲ್ಲ ಅಂತ. ಆ ಟೈಮಲ್ಲಿ ಕಸ್ತೂರಿ ರಂಗನ್ ಹೋಗ್ಬೇಕಿತ್ತಂತೆ ಅಮೆರಿಕಾಗೆ. ಜಗತ್ತಿನ ಬೆಸ್ಟ್ ಟೆಲಿಮೆಟ್ರಿ ಫೋಟೋಗ್ರಾಫರ್ ಇರುವಂತವ್ರು ಕಸ್ತೂರಿ ರಂಗನ್, ಅವ್ರಿಗೆ ವೀಸಾ ಕೊಡ್ಲಿಲ್ಲ. ಕೊಡದೆ ಹೋದ್ರೆ ಕಸ್ತೂರಿ ರಂಗನ್ ಹೇಳಿದ್ರು, ನನಗೇನು ಬೇಕಾಗಿಲ್ಲ ನಿಮ್ ವೀಸಾ, ಅಮೆರಿಕಕ್ಕೆ ನಾನು ನನಗೋಸ್ಕರ ಬರ್ತಾ ಇಲ್ಲ, ನಿಮ್ಗೋಸ್ಕರನೇ ಬರ್ತಿರೋದು. ನಿಮ್ಮ ಅನೇಕ ವಿಜ್ಞಾನಿಗಳು ನನ್ನ ಪಾಠ ಕೇಳಬೇಕು ಅಂತಿದ್ರು, ನನಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬಿಡ್ತೀನಿ ಅವರಿಗೆ, ನಿಮ್ ಪಾಡಿಗೆ ನೀವಿರಿ ಅಂತ ಕಸ್ತೂರಿ ರಂಗನ್ ಭಾರತದಲ್ಲೇ ಉಳ್ಕೊಂಡ್ರು. ಅಮೆರಿಕಾದ ವಿಜ್ಞಾನಿಗಳು ಹೇಳಿದ್ರು, ಎರಡು ದೊಡ್ಡ ಕಂಪನಿ, ಒಂದು ಮೈಕ್ರೋಸಾಫ್ಟ್, ಒಂದು ಹೆವ್ಲೆಟ್ ಪ್ಯಾಕರ್ಡು, ಇವರಿಬ್ರು ಬಂದು ಒಂದು ಮಾತನ್ನು ತುಂಬಾ ಚೆನ್ನಾಗಿ ಹೇಳಿದ್ರಂತೆ, ನೋಡಿ ಭಾರತೀಯರು ಇಲ್ಲಿಗೆ ಬರ್ಲಿಲ್ಲ ಅಂತಂದ್ರೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ, ಆದ್ರೂ ನಾವು ಸಹಿಸ್ಕೋತೀವಿ, ಏನ್ ಮಾಡ್ತೀವಿ ಅಂದ್ರೆ ಅಮೆರಿಕಾದಲ್ಲಿ ನಮ್ಮ ಎಲ್ಲ ಕಂಪನಿಗಳನ್ನು ಮುಚ್ಚಿ ನಾವು ಭಾರತಕ್ಕೆ ಹೋಗಿ ಕಂಪನಿ ಶುರು ಮಾಡಿಬಿಡ್ತೀವಿ, ನಿಮ್ಮ ಸಾವಾಸನೆ ನಮ್ಗೆ ಬೇಡ. ಇದು ಭಾರತದ ಸ್ಟ್ರೆಂತ್. ಇವತ್ತು ಅಮೆರಿಕಾದಿಂದ 250 ಜನ ವ್ಯಾಪಾರಿಗಳು ಭಾರತಕ್ಕೆ ಬಂದರು, ಭಾರತದಲ್ಲಿ ಉಳ್ಕೊಂಡ್ರು, ಭಾರತೀಯರ ಜೊತೆ ಮತ್ತೆ ವ್ಯಾಪಾರ ಸಂಬಂಧವನ್ನ ವೃದ್ಧಿ ಮಾಡುವಂತ ಪ್ರಯತ್ನ ಮಾಡಿದ್ರಲ್ಲ, ಈ ಸಾಮರ್ಥ್ಯದ ಬಗ್ಗೆ ಯೋಚನೆ ಮಾಡಿ. ಇದೆಲ್ಲ ಆಗೋದು ಯಾವಾಗ ಅಂತಂದ್ರೆ ಭಾರತವನ್ನು ಪ್ರೀತಿಸಿದಾಗ ಮಾತ್ರ. ನನ್ನ ಕಾಲೇಜ್ ಹುಡುಗರಿಗೆ ಹೋಗಿ ಪ್ರೀತಿ ಅಂತಂದ್ರೆ ಅವ್ರಿಗೆ ಗೊತ್ತಿರೋದು ದೇಹ ಪ್ರೀತಿ ಮಾತ್ರ, ದೇಶ ಪ್ರೀತಿ ಗೊತ್ತೇ ಇಲ್ಲ ರೀ. ದೇಹಗಳನ್ನು ಪ್ರೀತಿಸೋದನ್ನು ಚೆನ್ನಾಗಿ ತಿಳ್ಕೊಂಡಿದ್ದೀವಿ ನಾವು. ಅವ್ರನ್ನ ಪ್ರೀತಿಸ್ತೀವಿ, ಇವ್ರನ್ನ ಪ್ರೀತಿಸ್ತೀವಿ ಅಂತ ತುಂಬ ಮಾತಾಡ್ತೀವಿ. ಒಂದ್ಸಲ I love you ಹೇಳೋದಿದ್ರೆ ದೇಶಕ್ಕೆ ಹೇಳ್ರಿ, I love my India ಅಂತ ಹೇಳ್ರಿ.